ಹರೇ ಕೃಷ್ಣ. ಕುರುಕ್ಷೇತ್ರ ರಣರಂಗದಲ್ಲಿ ಸೇನಾವಲೋಕನವನ್ನು ಮಾಡಿದ ನಂತರ ಅರ್ಜುನನು ಸಂಪೂರ್ಣ ದುಃಖ ಪರವಶನಾಗಿ, ಭಾವಪರವಶನಾಗಿ ತನ್ನ ಬಿಲ್ಲು ಬಾಣಗಳನ್ನ ಕೆಳಗಿಟ್ಟು ಕೂತುಕೊಂಡ್ಬಿಟ್ಟಿದ್ದಾನೆ. ಕೃಷ್ಣ, ನನ್ನಿಂದ ಈ ಯುದ್ಧವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅರ್ಜುನ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅದೇ ಒಂದನೇ ಅಧ್ಯಾಯ. ಅದರಲ್ಲಿ ನಾವು ನಮ್ಮ ಪರಿಸ್ಥಿತಿಯನ್ನ ಅರ್ಜುನನ ಮುಖಾಂತರ ನೋಡಿದ್ದೀವಿ. ಈಗ ಅರ್ಜುನನ ಮುಖಾಂತರ ಎರಡನೇ ಅಧ್ಯಾಯವನ್ನ ಅವಲೋಕಿ ಅವಲೋಕಿಸೋಣ. ಎರಡನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ. ಅರ್ಜುನ, ಈ ಕಶ್ಮಲಗಳು ನಿನಗೆ ಎಲ್ಲಿಂದ ಬಂತು? ನಾನು ನೀನು ಅತ್ಯಂತ ಜ್ಞಾನವಂತ, ಬುದ್ಧಿವಂತ ಅಂತ ತಿಳ್ಕೊಂಡಿದ್ದೆ, ಇತ್ತ ಕಲ್ ಕಲ್ಮಶಗಳು ಎಲ್ಲಿಂದ ಬಂತು? ಇದನ್ನು ಕೇಳಿದಂತ ಅರ್ಜುನನಿಗೆ ಇನ್ನೂ ತುಂಬಾ ಭಾವಪರವಶನಾಗ್ತಾನೆ ಅವನು. ಯಾಕೆ? ನಾನು ನಿಜವಾದ ಸಂಗತಿಯನ್ನ ಹೇಳಿದ್ದೇನೆ, ನಾನು ಹೇಳಿದ ಮಾತುಗಳು ಅರ್ಥಪೂರ್ಣವಾಗಿತ್ತು, ಯಾಕೆ ಯುದ್ಧ ಮಾಡಬಾರ್ದು ಅಂತ ನಾನು ಹೇಳಿದಂತಹ ಮಾತುಗಳು ಇಷ್ಟು ಅರ್ಥಪೂರ್ಣವಾಗಿದ್ದರೂ ಕೂಡ ಯಾಕೆ ಕೃಷ್ಣ ನನ್ನನ್ನ ಕುತಸ್ತ್ವ ಕಶ್ಮಲಮಿದಂ ಅಂತ ಹೇಳಿದ? ಅರ್ಜುನಿಗೆ ಅನ್ನಿಸ್ತು, ಇದಕ್ಕೆ ನನಗೆ ಒಂದು ಸಂವೇದನೆ ಸಿಗಬೇಕಂದ್ರೆ ನಾನು ಕೃಷ್ಣನಿಗೆ ಶರಣಾಗಬೇಕು. ಕಾರ್ಪಣ್ಯ ದೋಷೋಪಹತ ಸ್ವಭಾವ, ನಾನು ಕಾರ್ಪಣ್ಯ ದೋಷದಿಂದ ಕಲುಷಿತಗೊಂಡಿದ್ದೇನೆ. ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢ ಚೇತಾಹ, ಕೃಷ್ಣ ನೀನೇ ನನಗೆ ಹೇಳಬೇಕು ಏನು ಮಾಡಬೇಕು ಅಂತ. ಶಿಷ್ಯಸ್ತೇಹಂ ಶಾದಿಮಾಂ ತ್ವಾಂ ಪ್ರಪನ್ನಂ, ನಾನು ನಿನ್ನ ಶಿಷ್ಯನಾಗ್ತೀನಿ. ನೋಡಿ, ಈ ಒಂದು ಅರ್ಜುನನ ಮನಸ್ಥಿತಿ, ಅರ್ಜುನನ ಬುದ್ಧಿ ಹೇಗೆ ಅಂದ್ರೆ, ಕಷ್ಟದಲ್ಲಿರುವಾಗ ಭಗವಂತನ ಮೊರೆ ಹೋಗಬೇಕು, ಭಗವಂತನ ಶರಣಾಗಬೇಕು ಅನ್ನೋದನ್ನ ಅರ್ಜುನ ಇಲ್ಲಿ ತೋರಿಸಿಕೊಟ್ಟಿದ್ದಾನೆ. ಯಾವಾಗ ಅರ್ಜುನ ಕೃಷ್ಣನಿಗೆ ನಮ್ಮ ಸ್ನೇಹಿತ ಸ್ನೇಹಿತರ ನಡುವೆ ಇರ್ತಕ್ಕಂತಹ ಮಾತುಕತೆ ಬೇಡ, ನೀನು ನನ್ನ ಗುರುವಾಗು, ನಾನು ನಿನ್ನ ಶಿಷ್ಯನಾಗಿ ಜ್ಞಾನವನ್ನ ಸ್ವೀಕರಿಸ್ತೇನೆ ಅಂತ ಯಾವಾಗ ಅರ್ಜುನ ಈ ಮಾತನ್ನ ಹೇಳ್ತಾನೆ, ಆಗ ಕೃಷ್ಣ ಜ್ಞಾನವನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಆಧ್ಯಾತ್ಮಿಕ ಜ್ಞಾನದ ಅತ್ಯಂತ ಪ್ರಾಮುಖ್ಯವಾದಂತಹ ಅಂಶವನ್ನ ಕೃಷ್ಣ ಹೇಳ್ತಾನೆ.
ಹಿಂದಿನ ಕಾಲದಲ್ಲೂ ಯಾವತ್ತೂ ನೀನು ಇರ್ಲಿಲ್ಲ ಅನ್ನುವ ದಿವಸ ಇರಲಿಲ್ಲ, ಮುಂದೆ ಕೂಡ ನೀನು ಇರ್ತೀಯ. ಯಾವತ್ತಿಗೂ ಕೂಡ ಆತ್ಮಕ್ಕೆ ಸಾವಿಲ್ಲ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ. ಈ ದೇಹ ಚಿಕ್ಕ ಮಗುವಾಗಿದ್ದಾಗ ನಮಗೆ ಬೇರೆ ದೇಹ ಇತ್ತು, ಇವತ್ತು ದೊಡ್ಡವರಾಗಿ ಬೆಳೆದಿರ್ತೀವಿ, ನಮಗೆ ಬೇರೆ ದೇಹ ಇದೆ. ಇನ್ನ ಬಹಳ ವಯಸ್ಸಾದಾಗ ಮುಪ್ಪಾದಾಗ ಇನ್ನೊಂದು ದೇಹ ಬರ್ತದೆ. ದೇಹ ಬೇರೆ ಬೇರೆಯಾಗಿ ಚೇಂಜ್ ಆಗ್ತಾ ಇದ್ರೂ ಕೂಡ ಆತ್ಮ ಮಾತ್ರ ಅದೇ ಆಗಿರುತ್ತದೆ. ಹೇಗೆ ತಂದೆ ತಾಯಿಯರು ಇವನು ನನ್ನ ಮಗ ಮಗು ಅಂತ ಚಿಕ್ಕ ಮಗುವಿಗೆ ಹೇಳ್ತಾರೆ. ನಲವತ್ತು ವರ್ಷ ಬಿಟ್ಟು, ಐವತ್ತು ವರ್ಷ ಬಿಟ್ಟು, ಅರವತ್ತು ವರ್ಷ ಬಿಟ್ಟು ಆ ಮಗು ದೊಡ್ಡದಾಗಿ ಬೆಳೆದಿರುತ್ತದೆ. ಆವಾಗಲೂ ಕೂಡ ತಂದೆ ತಾಯಿ ಇವನು ನನ್ನ ಮಗ ಅಂತ ಹೇಳ್ತಾರೆ. ಅಂದ್ರೆ ಆ ಮಗ ಯಾರು? ದೇಹ ಅಲ್ಲ, ಅವರು ಆತ್ಮದ ಬಗ್ಗೆ ಹೇಳ್ತಿದ್ದಾರೆ. ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ. ಇದರಿಂದ ನಾವು ಏನನ್ನ ಕಲ್ತ್ಕೊಳ್ಬೇಕು ಅಂದ್ರೆ, ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು, ಎಷ್ಟೋ ತೊಡಕುಗಳು, ತೊಂದರೆಗಳು ಬರ್ಬೋದು, ಅದೆಲ್ಲ ತಾತ್ಕಾಲಿಕವಾದದ್ದು. ಹೇಗೆ ನಾವೊಂದು ರೈಲಿನಲ್ಲಿ ಪ್ರಯಾಣ ಮಾಡಿಸ್ತಾ ಇರುವಾಗ ಏನೋ ಒಂದು ದೀರ್ಘ ಪ್ರಯಾಣ, ಅತ್ಯಂತ ಪ್ರಾಮುಖ್ಯವಾದಂತಹ ಪ್ರಯಾಣಕ್ಕೆ ಹೊರಟಿದ್ದೇವೆ. ನಾವು ಹೋಗ್ತಾ ಇರುವಾಗ ನಮ್ಮ ಜೊತೆ ಪ್ರಯಾಣಿಕರು, ಒಳ್ಳೆಯ ಪ್ರಯಾಣಿಕರು, ಸಹ ಪ್ರಯಾಣಿಕರು ನಿಮಗೆ ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೇವೆ? ರೈಲಿಂದ ಇಳಿದು ಹೋಗೋದಿಲ್ಲ, ಅವರ ದೊಡ್ಡ ದೊಡ್ಡದಾಗಿ ಜಗಳವನ್ನು ಆಡೋದಿಲ್ಲ. ಹೇಗೋ ಒಂದು ಸ್ವಲ್ಪ ಸಹಿಸಿಕೊಂಡು, ಹೇಗಿದ್ರೂ ಇದೊಂದು ಎರಡು ಮೂರು ಗಂಟೆ, ಅದಾದ ಮೇಲೆ ನಾನು ನನ್ನ ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗ್ತೇನೆ, ಈ ಒಂದೆರಡು ಮೂರು ಗಂಟೆಯನ್ನು ಸಹಿಸ್ಕೊಳ್ಳೋಣ ಅಂತ ಹೇಗೆ ಭಾವಿಸ್ತೇವೆ ನಾವು? ಅದೇ ಥರ ಜೀವನದಲ್ಲಿ ಕೂಡ ನಮ್ಮ ಜವಾಬ್ದಾರಿ ನಾವೇನು ಮಾಡಬೇಕು ಅದನ್ನು ಮಾಡಿ, ಅದಾದ್ಮೇಲೆ ಜೀವನದಲ್ಲಿ ಏನು ಬರುತ್ತದೋ ಅದಕ್ಕೆ ಈ ಒಂದು ಅಂಶವನ್ನು ನಾವು ಈ ತು ಈ ಮೂಲಕ ನಾವು ನೋಡಬೇಕು. ನಾನು ಈ ದೇಹ ಅಲ್ಲ, ನಾನು ಆತ್ಮ. ಇದನ್ನು ಹೇಳಿದ ಮೇಲೆ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಈಗ ನೀನು ಕ್ಷತ್ರಿಯನಾಗಿದ್ದೀಯ, ನೀನು ಕ್ಷತ್ರಿಯನಾದ್ದರಿಂದ ನಿನ್ನ ಆ ಒಂದು ಜವಾಬ್ದಾರಿಯನ್ನು ನೀನು ಮಾಡಬೇಕು. ಕ್ಷತ್ರಿಯನ ಜವಾಬ್ದಾರಿ ಧರ್ಮ ಸಂಸ್ಥಾಪನೆ, ಅದನ್ನು ನೀನು ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂದ್ರೆ ನಿನಗೆ ಕೆಟ್ಟ ಹೆಸರು ಬರ್ತದೆ. ಅದನ್ನು ಮಾಡಿದ್ರೆ, ಧರ್ಮದ ಸಂಸ್ಥಾಪನೆ ಯುದ್ಧವನ್ನ ಮಾಡಿದರೆ, ಯುದ್ಧದಲ್ಲಿ ವಿಜಯಿ ಅದರ ರಾಜನಾಗ್ತೀಯ. ಯುದ್ಧದಲ್ಲಿ ಸೋತು ಹೋದರೆ, ಸತ್ತು ಹೋದರೆ ಸ್ವರ್ಗ ಸಿಗ್ತದೆ. ಆದ್ದರಿಂದ ಡ್ಯೂಟಿ, ಜವಾಬ್ದಾರಿಯನ್ನು ಒಬ್ಬ ಮಾಡಲೇಬೇಕು, ಕರ್ತವ್ಯವನ್ನು ಒಬ್ಬ ಮಾಡಲೇಬೇಕು.
ಅದಾದ್ಮೇಲೆ ಕೃಷ್ಣ ಹೇಳ್ತಾನೆ, ಅರ್ಜುನ, ನೀನು ನಿನ್ನ ಪಾಪವು ಬರುತ್ತೆ, ನೀನು ಇಷ್ಟು ಯುದ್ಧದಲ್ಲಿ ಸೇರಿದಂತಹ ಎಲ್ಲ ಸೈನಿಕರನ್ನ ಕೊಂದರೆ ನಿನಗೆ ಪಾಪ ಅಂಟತ್ತೆ ಅಂತ ಹೇಳಿದ್ದೀಯ. ಆದರೆ ಯಾವಾಗ ನೀನು ನಿನ್ನ ಕರ್ತವ್ಯವನ್ನ ಕರ್ತವ್ಯ ಕರ್ತವ್ಯ ಅಂತ ಮಾತ್ರ ಮಾಡಿ ಅದರಿಂದ ಬರುವಂತಹ ಫಲವನ್ನು ಅಪೇಕ್ಷೆ ಪಡದೆ ಕರ್ತವ್ಯವನ್ನು ಯಾವಾಗ ಮಾಡ್ತೀಯೋ ಆವಾಗ ನಿನಗೆ ಯಾವ ಪಾಪವೂ ಬರೋದಿಲ್ಲ. ಕರ್ಮಣ್ಯೇ ಏವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಯಾವತ್ತೂ ಫಲದ ನಿರೀಕ್ಷೆಯಿಂದ ಕರ್ತವ್ಯವನ್ನ ಮಾಡಬಾರದು. ಇದನ್ನು ಮಾಡಬೇಕಂದ್ರೆ, ಇಂತಹ ಒಂದು ಪ್ರಜ್ಞೆಯಿಂದ ನಮ್ಮ ಜೀವನದಲ್ಲಿ ಕೆಲಸ ಮಾಡಬೇಕಂದ್ರೆ ನಮಗೆ ಇಂದ್ರಿಯದ ಮೇಲೆ ತೃಪ್ತಿ ಬೇಕು, ಇಂದ್ರಿಯದ ಮೇಲೆ ಸಂ ಕಂಟ್ರೋಲ್ ಇರಬೇಕು. ಹಾಗಾದ್ರೆ ಹೇಗೆ ಮಾಡುದು? ಅದಕ್ಕೆ ಕೃಷ್ಣ ಹೇಳ್ತಾನೆ, ಸ್ಥಿತಪ್ರಜ್ಞ, ದಿವ್ಯವಾದಂತಹ ಪ್ರಜ್ಞೆ ಇರಬೇಕು, ಸ್ಥಿತಪ್ರಜ್ಞೆ ಇರಬೇಕು. ಇದನ್ನ ಕೇಳಿದ ತಕ್ಷಣ ಅರ್ಜುನ ಹೇಳ್ತಾನೆ, ಕೃಷ್ಣ, ನೀನು ಸ್ಥಿತಪ್ರಜ್ಞನ ಆಗಿರ್ಬೇಕು ಅಂತ ಹೇಳಿದೆ. ಹಾಗಾದ್ರೆ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ತಸ್ಯ ಕೇಶವ. ಹೇ ಕೇಶವ, ಕೃಷ್ಣ, ಸ್ಥಿತಪ್ರಜ್ಞ ಅಂದ್ರೆ ಯಾರು? ಅವನು ಹೇಗಿರ್ತಾನೆ? ಅವನ ಗುಣಲಕ್ಷಣಗಳೇನು? ಅರ್ಜುನನಿಗೆ ಸ್ಥಿತಪ್ರಜ್ಞನಾಗಬೇಕು ಅನ್ನುವಂತಹ ಕುತೂಹಲದಿಂದ ಈ ಪ್ರಶ್ನೆಗಳನ್ನ ಕೇಳ್ತಾನೆ, ನಮಗೋಸ್ಕರ ಕೇಳ್ತಾನೆ. ಆಗ ಕೃಷ್ಣ ಸ್ಥಿತಪ್ರಜ್ಞರ ಗುಣಲಕ್ಷಣವನ್ನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಸ್ಥಿತಪ್ರಜ್ಞ ಅನ್ನೋನು ಸದಾ ದಿವ್ಯವಾದ ಪ್ರಜ್ಞೆಯಲ್ಲಿ ಇರ್ತಾನೆ. ಅವನು ಯಾವುದೇ ರಾಗ ದ್ವೇಷಗಳಿಗೆ ಒಳಗಾಗೋದಿಲ್ಲ. ಈ ತ್ರಿವಿಧ ಪ್ರಪಂಚದಲ್ಲಿ, ದ್ವಂದ್ವ ಪ್ರಪಂಚದಲ್ಲಿ ಯಾವತ್ತೂ ತನಗೆ ಮೋಹ ಮೋಹಕ್ಕೆ ಒಳಗಾಗೋದಿಲ್ಲ. ತನ್ನ ಇಂದ್ರಿಯಗಳನ್ನು ಸದಾ ತನ್ನ ಸಂಸ್ಥಿತಿಯಲ್ಲಿ ಇಟ್ಕೊಂಡಿರ್ತಾನೆ. ಅಂತಹವನು ಹೇಗೆ ಒಂದು ಆಮೆ ಆಮೆ ಯಾವಾಗ ಅಲ್ಲಿ ಏನಾದರೂ ಅಪಾಯ ಬಂದ್ರೆ ತಕ್ಷಣ ತನ್ನ ಕಾಲುಗಳನ್ನ, ತಲೆಯನ್ನ ತನ್ನ ದೇಹದ ಒಳಗೆ ತಗೊಂಡು ಹೋಗ್ತದೆ. ಅದೇ ತರ ನಮ್ಮಲ್ಲಿರತಕ್ಕಂತಹ ಪಂಚೇಂದ್ರಿಯಗಳು ನಮಗೆ ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇರ್ತದೆ, ಕೆಟ್ಟ ಅಭ್ಯಾಸಗಳ ಕಡೆಗೆ ಆಕರ್ಷಣೆಯನ್ನು ಮಾಡ್ತದೆ. ಆದರೆ ಯಾವಾಗ ನಮಗೆ ಗೊತ್ತಿದೆ ನಾನು ಮಾಡುವಂತಹ ಕಾರ್ಯ ಕೆಟ್ಟದಾದ್ದು, ಅದನ್ನು ಮಾಡಬಾರ್ದು ಅಂತ ನನಗೆ ಆ ಬುದ್ಧಿ ಇದೆ ಅಂತ ಆದರೆ ನನ್ನ ಇಂದ್ರಿಯವನ್ನು ನಾನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡಬೇಕು. ಹತೋಟಿಗೆ ಹೇಗೆ ಆಮೆಯು ತನ್ನ ದೇಹದೊಳಗೆ ತನ್ನ ಕಾಲು ತಲೆಯನ್ನು ಒಳಗೆ ಹಾಕೊಳ್ಳುತ್ತೋ ಅದೇ ತರ ನಾವು ಇಂದ್ರಿಯವನ್ನ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಕಲಿಬೇಕು. ಅದಕ್ಕೋಸ್ಕರ ನಾನೀಗೊಂದು ದಾರಿಯನ್ನು ಹೇಳ್ತೇನೆ. ಏನಂದ್ರೆ, ಧ್ಯಾಯತೆ ವಿಷಯಾನ್ ಪುಂಸ ಸಂಗಸ್ತೇಷು ಉಪಜಾಯತೆ ಸಂಗಾತ್ ಸಂಜಾಯತೆ ಕಾಮ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧೋತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದರೆ ಧ್ಯಾಯತೆ ವಿಷಯಾನ್ ಪುಂಸಃ. ನೀನು ಯಾವುದೋ ಒಂದು ವಿಷಯದ ಮೇಲೆ ನಿನ್ನ ಧ್ಯಾನವನ್ನ, ಆ ಯೋಚನೆಯನ್ನ ಸದಾ ಮಾಡಿದ್ರೆ ಸಂಗಸ್ತೇಶು ಉಪಜಾಯತೆ, ಅದರ ಬಗ್ಗೆ ಆಕರ್ಷಣೆ ಬೆಳೀತದೆ. ಸಂಗಾತ್ ಸಂಜಾಯತೆ ಕಾಮ, ಆ ಆಕರ್ಷಣೆಯಿಂದ ಕಾಮ ಬೆಳೀತದೆ. ಹೇಗೆ ಒಂದು ಮಗುವಿಗೆ, ಶಾಲೆಗೆ ಹೋಗ್ತಕ್ಕಂಥ ಒಂದು ಮಗುವಿಗೆ ಒಂದು ಮೊಬೈಲ್ ಫೋನ್ ಬೇಕು ಅಂತ ಅನ್ನಿಸ್ತದೆ. ಆದರೆ ಆ ಮಗು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು, ಆದರೆ ಮೊಬೈಲಲ್ಲಿ ನಾನು ಆಟ ಆಡಬೇಕು, ವಿಡಿಯೋ ನೋಡಬೇಕು ಅಂತ ಆಸೆ ಆಗ್ತದೆ. ಧ್ಯಾಯತೆ ವಿಷಯಾನ್ ಪುಂಸ, ಅದರ ಬಗ್ಗೆ ಯೋಚನೆ ಮಾಡುತ್ತೆ. ಯೋಚನೆ ಮಾಡೋದ್ರಿಂದ ಆಕರ್ಷಣೆ ಬೆಳೀತದೆ. ಸಂಗಾತ್ ಸಂಜಾಯತೆ ಕಾಮ. ಕಾಮ ಅಂದ್ರೆ ಅತ್ಯಂತ ಆಕರ್ಷಣೆ, ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಆಕರ್ಷಣೆ, ಅಂತ ಆಕರ್ಷಣೆ ಬೆಳೀತದೆ. ಕಾಮಾತ್ ಭವತಿ ಕ್ರೋಧ. ಈಗ ಏನಾಗುತ್ತೆ, ಆ ಕಾಮದಿಂದ ಮಗುವಿಗೆ ಮಗುಗೆ ತಂದೆ ತಾಯಿ ಹೇಳ್ತಾರೆ, ಇಲ್ಲ ಈಗ ನೀನು ಮೊಬೈಲ್ ಫೋನ್ ಯೂಸ್ ಮಾಡಬಾರ್ದು. ಆಗ ಕ್ರೋಧೋಭಿಜಾಯತೆ, ಸಿಟ್ಟು ಬಂದ್ಬಿಡತ್ತೆ. ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹನೆ ಉಂಟಾಗತ್ತೆ, ಡೆಲ್ಯೂಷನ್, ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಹೇಗೆ ನಮ್ಮ ನಡುವಿನಲ್ಲಿ ಮಂಜು ಕವಿದ್ರೆ ಏನು ಅಂತ ಗೊತ್ತಾಗೋದಿಲ್ಲ, ಅದೇ ತರ ಸಮ್ಮೋಹನೆ ಉಂಟಾಗತ್ತೆ. ಸಮ್ಮೋಹನೆ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಅಲ್ಲಿಂದ ಆ ಸ್ಮೃತಿ ಏನು ನೆನಪು, ಸ್ಮೃತಿ ವಿಭ್ರಮಣ ಆಗತ್ತೆ. ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ, ಸ್ಮೃತಿ ಭ್ರಮಣೆ ಆಗೋದ್ರಿಂದ ತನ್ನ ತಂದೆ ತಾಯಿ ನನಗೆ ಎಷ್ಟು ಒಳ್ಳೆಯ, ಎಷ್ಟು ಸಹಾಯವನ್ನ ಮಾಡಿದ್ದಾರೆ, ನನ್ನ ಜೀವನದಲ್ಲಿ ಎಷ್ಟು ನನಗೆ ಒಳ್ಳೆಯದನ್ನ ಮಾಡಿದ್ದಾರೆ ಅನ್ನೋದನ್ನೆಲ್ಲ ಮಗು ಮರೆತು ಬಿಡುತ್ತೆ. ಸ್ಮೃತಿ ಭ್ರಂಶಾತ್ ಬುದ್ಧಿನಾಶು. ಬುದ್ಧಿನಾಶ ಅಂದ್ರೆ ಆಮೇಲೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಬುದ್ಧಿ ಅನ್ನೋದು ಏನು ಸರಿ ಏನು ತಪ್ಪು ಅನ್ನೋದನ್ನು ನಮ್ಗೆ ಹೇಳಿಕೊಡುತ್ತೆ. ಬುದ್ಧಿನಾಶಾತ್, ಆ ಬುದ್ಧಿನಾಶದಿಂದ ಒಂದೊಂದು ಸರಿ ಅತ್ಯಂತ ಕೆಟ್ಟ ನಿರ್ಧಾರವನ್ನು ತಗೊಳ್ತಾರೆ. ಆತ್ಮಹತ್ಯೆ ಮಾಡಿಕೊಂಡಿರ್ಬೋದು, ಇಲ್ಲ ತಂದೆ ತಾಯಿಗಳಿಗೆ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬೋದು. ಯಾಕೆ ಈ ತರ ಆಗ್ತದೆ? ಧ್ಯಾಯತೆ ವಿಷಯಾನ್ ಪುಂಸಃ. Bhagavad Gita ಯಲ್ಲಿ ಶ್ರೀಕೃಷ್ಣ ಹೇಳಿದ್ದು ಇದೆಲ್ಲ ಶುರುವಾಗಿದ್ದು ಧ್ಯಾಯತೆ ವಿಷಯಾನ್ ಪುಂಸಃ. ಒಂದು ಏನು ನಮಗೆ ಒಳ್ಳೆಯದಲ್ವೋ ಕೆಟ್ಟದ್ದಿದೆಯೋ ಅದರ ಬಗ್ಗೆ ಜಾಸ್ತಿ ಯೋಚನೆಯನ್ನ ಮಾಡಬಾರ್ದು. ಈ ಮೂಲಕ ಒಬ್ಬನು ತಮ್ಮ ಜೀವನದಲ್ಲಿ ಮುಂದೆ ಹೋಗಬೇಕು, ಪ್ರಗತಿಯನ್ನ ಕಾಣಬೇಕು.
ಹೀಗೆ ಸ್ಥಿತಪ್ರಜ್ಞೆಯಲ್ಲಿರಬೇಕು ಅಂತ ಭಗವಂತ ಹೇಳ್ತಾನೆ. ಒಂದು ವಿಶೇಷವಾಗಿ ನಾವು ಇದರಲ್ಲಿ ನೋಡಬೇಕಾಗಿರೋದು ಏನಂದ್ರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಮಾತಾಡುವಾಗ ಶ್ರೀಕೃಷ್ಣ ಉವಾಚ ಅಂತ ಹೇಳಿಲ್ಲ, ಭಗವಾನ್ ಉವಾಚ ಅಂತ ಹೇಳಿದ್ದಾರೆ. ಬೇರೆಲ್ಲರಿಗೂ ಅರ್ಜುನ ಉವಾಚ, ಧೃತರಾಷ್ಟ್ರ ಉವಾಚ, ಸಂಜಯ ಉವಾಚ, ಆದರೆ ಶ್ರೀಕೃಷ್ಣ ಉವಾಚ ಅಲ್ಲ, ಭಗವಾನ್ ಉವಾಚ. ಯಾಕೆಂದ್ರೆ ಅಲ್ಲಿ ಯಾರಿರೋದು? ಭಗವದ್ಗೀತೆ. ಈ ಗೀತೆಯನ್ನ ಯಾರು ಹೇಳ್ತಾ ಇರೋದು? ಸಾಕ್ಷಾತ್ ಭಗವಂತ. ಭಗ ಅಂದ್ರೆ ಐಶ್ವರ್ಯ, ವಂತ ಅಂದ್ರೆ ಐಶ್ವರ್ಯವನ್ನ ಹೊಂದಿದವನು. ಸಕಲ ಐಶ್ವರ್ಯ ಪೂರ್ಣ, ಷಡೈಶ್ವರ್ಯ ಪೂರ್ಣ ಶ್ರೀಕೃಷ್ಣ ಪರಮಾತ್ಮ ಅವನು ಮಾತಾಡಿದ್ರಿಂದ ಭಗವಾನು ವಾಚ ಅಂತ ಕರೆದಿದ್ದಾರೆ. ಯಾಕಂದ್ರೆ ಅದು ಮಾತಾಡ್ತಿರೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಭಗವದ್ಗೀತೆಯನ್ನು ಹೇಳ್ತಾ ಇರೋದು ಸಾಕ್ಷಾತ್ ಭಗವಂತ ಅಂತ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ವೇದವ್ಯಾಸರು ಶ್ರೀ ಭಗವಾನು ವಾಚ ಅಂತ ಹೇಳಿದರು. ಹಾಗೆ ಈಗ ಎರಡನೇ ಅಧ್ಯಾಯದಲ್ಲಿ ನಾನು ಆ ತಾನು ದೇಹವಲ್ಲ ಆತ್ಮ, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು. ಕರ್ತವ್ಯವನ್ನು ಮಾಡುವಾಗ ಫಲದ ಅಪೇಕ್ಷೆ ಇಲ್ಲದೆ ಮಾಡಬೇಕು. ಫಲದ ಅಪೇಕ್ಷೆ ಇಲ್ಲದೆ ಕರ್ತವ್ಯವನ್ನ ಮಾಡಬೇಕು ಅಂತ ಆದ್ರೆ ನಾನು ಸ್ಥಿತಪ್ರಜ್ಞನಾಗಿರ್ಬೇಕು. ಸ್ಥಿತಪ್ರಜ್ಞಗಳಿಗೆ ಏನು ಗುಣಲಕ್ಷಣ ಹಾಗೂ ಆ ಗುಣಲಕ್ಷಣ ಸ್ಥಿತಪ್ರಜ್ಞನಾಗಬೇಕಾದ್ರೆ ನಾವು ಯಾವ ದಾರಿಯಲ್ಲಿ ಹೋಗಬೇಕು? ಧ್ಯಾಯತೆ ವಿಷಯಾನ್ ಪುಂಸ ಸಂಗಸ್ತೇಷು ಉಪಜಾಯತೆ ಅಂತೆಲ್ಲ ಕೃಷ್ಣ ಹೇಳಿದಾಗ ಅರ್ಜುನನಿಗೊಂದು ಪ್ರಶ್ನೆ ಬರ್ತದೆ. ಹಾಗಾದ್ರೆ ನಾನು ಸ್ಥಿತಪ್ರಜ್ಞ ತಾನೇ ಆಗಬೇಕು, ದಿವ್ಯವಾದ ಪ್ರಜ್ಞೆಯನ್ನು ಪಡ್ಕೊಳ್ಬೇಕು, ಯುದ್ಧ ಯಾಕೆ ಮಾಡಬೇಕು? ಯುದ್ಧವನ್ನ ಬಿಟ್ಟು ಕಾಡಿಗೆ ಹೋಗಿ ಧ್ಯಾನವನ್ನ ಮಾಡಬಹುದಲ್ಲ, ಯುದ್ಧವನ್ನು ಯಾಕೆ ಮಾಡಬೇಕು? ಈ ಪ್ರಶ್ನೆಯನ್ನ ಅರ್ಜುನ ಮುಂದೆ ಕೇಳ್ತಾನೆ. ಅದೇ ಮುಂದಕ್ಕೆ ಬರೋದೇ ಕರ್ಮಯೋಗ. ಯಾಕೆ ಒಬ್ಬ ಒಬ್ಬನ ಕರ್ತವ್ಯವನ್ನ ಮಾಡಬೇಕು? ಒಬ್ಬ ಮನುಷ್ಯ ತನ್ನ ಕರ್ತವ್ಯವನ್ನ ಬಿಟ್ಟು ಹೋಗಬಾರದು ಅನ್ನೋದನ್ನ ಹೇಳೋದೇ ಮುಂದಿನ ಅಧ್ಯಾಯ, ಅದೇ ಕರ್ಮಯೋಗ. ಮುಂದಿನ ಅಧ್ಯಾಯ ಕರ್ಮಯೋಗದ ಜೊತೆ ಮತ್ತೆ ಬಂದು ಆ ಅಧ್ಯಾಯದಲ್ಲಿ ನಮ್ಮ ಜೀವನದಲ್ಲಿ ನಾವು ಏನು ಅಳವಡಿಸಿಕೊಳ್ಬೇಕಂತ ನೋಡೋಣ. ಅಲ್ಲಿಯ ತನಕ ಹರೇ ಕೃಷ್ಣ.